ಮಿಡ್ ನೈಟ್ ಎಲಿಮಿನೇಷನ್ಲಿ ಒಂದು ಟ್ವಿಸ್ಟ್ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಡ್ರೋನ್ ಪ್ರತಾಪ್ ಕೂಡ ಬಟ್ಟೆ ತುಂಬಿಕೊಂಡು ಈಗ ಹೊರ ನಡೆದಿದ್ದಾನೆ. ಹೌದು, ಇಲ್ಲಿ ತನೀಶಾ ನೋಡಿದ್ರೆ ಎಲಿಮಿನೇಟೆಡ್ ಅಂತ ಹೇಳಿದ್ದಾರೆ. ಆದರೆ ಡ್ರೋನ್ ಪ್ರತಾಪ್ ಕೂಡ ಬಟ್ಟೆ ತುಂಬಿಕೊಂಡಾದ ನಂತರ ಇಲ್ಲಿ ಡ್ರೋನ್ ಪ್ರತಾಪ್ಗೂ ಕೂಡ ಒಂದು ಶಾಕಿಂಗ್ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂದರೆ ಈ ವಾರ ಡಬಲ್ ಎಲಿಮಿನೇಷನ್ ಅಂತ ಕೂಡ ಹೇಳಿದ್ದಾರೆ. ಈ ಡಬಲ್ ಎಲಿಮಿನೇಷನ್ ತಕ್ಷಣ ಆಕಾಶನ ಕಳಚಿ ಬಿದ್ದಂತ ಅನುಭವ. ಒಂದು ಕಡೆ ತನಿಷಾ ನೀವು ಈಗಾಗಲೇ ಔಟ್ ಆಗಿದ್ದೀರಾ, ನೀವು ಈ ಕೂಡಲೇ ಮನೆಯಿಂದ ಹೊರಗೆ ಬರಬೇಕು ಅಂತಿದ್ದಾಗ ತನಿಷಾ ನೋಡಿದ ಈ ಡ್ರಾಮಾ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಡಬಲ್ ಎಲಿಮಿನೇಷನ್ಲಿ ಪ್ರತಾಪ್ ನಿಮ್ಮ ವೋಟಿಂಗ್ ಕೂಡ ಇಲ್ಲಿಗೆ ಮುಕ್ತಾಯವಾಗಿದೆ ಹಾಗೂ ನೀವು ಅತಿ ಕಡಿಮೆಯಾದ ವೋಟ್ ಪಡೆದ ಕಾರಣ ನೀವು ಕೂಡ ಹೊರಗೆ ಬರಬೇಕು ಅಂದರೆ ಡ್ರೋನ್ ಪ್ರತಾಪ್ಗೂ ಕೂಡ ಒಂದು ಶಾಕಿಂಗ್ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾರೆ. ಈ ಮೂಲಕ ಡಬಲ್ ಎಲಿಮಿನೇಷನ್ ಮಿಡ್ ನೈಟ್ನಲ್ಲಿ ಮಾಡಿದ್ದಾರಾ ಅಂತ ಕೂಡ ಈಗ ಅನುಮಾನಗಳು ಕೂಡ ವ್ಯಕ್ತವಾಗ್ತದೆ. ಇನ್ನು ಕೆಲವರು ಇಲ್ಲ ಸಿಂಗಲ್ ಎಲಿಮಿನೇಷನ್ ತನಿಷಾ ಮಾತ್ರ ಹೊರ ಬಿದ್ದಿರೋದಂದರೆ, ಮತ್ತೆ ಕೆಲವರು ಇಲ್ಲ ಡಬಲ್ ಎಲಿಮಿನೇಷನ್ ಆಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಈ ಡಬಲ್ ಎಲಿಮಿನೇಷನ್ ಪ್ರತಾಪು ಕೂಡ ಹೊರ ಬಂದಿರೋ ಸಾಧ್ಯತೆ ಇದೆ. ಯಾಕೆಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಲೈವಲ್ಲಿ ಪ್ರತಾಪ್ ಎಲ್ಲೂ ಕೂಡ ಕಂಡು ಬರ್ತಿಲ್ಲ ಸ್ನೇಹಿತರೆ. ಈ ಕಾರಣದಿಂದಾಗಿ ಪ್ರತಾಪ್ ಕೂಡ ಹೊರ ನಡೆದಿದ್ದಾರೆ ಅಂತ ಕೂಡ ಅಂದಾಜಿಸಲಾಗ್ತದೆ. ಹಾಗಾದರೆ ನಿಮ್ಮ ಪ್ರಕಾರ ಯಾರು ಹೊರಗೆ ಬಂದಿರ್ಬೋದು? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.